ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬೆಣ್ಣೆ ಹಣ್ಣಿನ ಜ್ಯೂಸ್. ನೋಡಿ, ಎಷ್ಟು ತೆಕ್ಕೊಂಡ್ಬಿಟ್ರೆ ನೀವು ಚೆನ್ನಾಗಿರುತ್ತೆ. ನೋಡಿ ಹೀಗಿರುತ್ತೆ, ಹೀಗೆ. ಇದು ಹಣ್ಣು, ಇದು ಬೆಣ್ಣೆ ಒಳಗಿನ ಭಾಗ, ಇದು ಒಂದು ಹಣ್ಣಿನ ಭಾಗ. ನೋಡಿ, ಇಷ್ಟಾದರೂ ಸಾಕು. ಇನ್ನು ಸ್ವಲ್ಪ ಕಪ್ಪು ಕಡಿಮೆ ಆದಾಗಲೂ ನೀವು ಹಸಿರಿದ್ದಾಗಲೂ ಮಾಡ್ಕೊಳ್ಬಹುದು, ಚೆನ್ನಾಗಿರುತ್ತೆ. ತುಂಬ ಹಣ್ಣಿರಲಿ, ಬೆಣ್ಣೆ ಹಾಗೇನೆ ಒಳಭಾಗ ಇರಲಿ ಅಂಥೇಳಿ ಜಾಸ್ತಿ ಹಣ್ಣಾಗಕ್ಕೆ ಬಿಟ್ಟಿದ್ದೀವಿ. ಈಗ ನನಗೆ ಹದ ಸರಿ ಇದೆ. ಇನ್ನೂ ಸ್ವಲ್ಪ ಬೇಗ ಹಸಿರಾಗಿರುವಾಗಲೇ ಮಾಡಿದ್ರೂ ಅದು ಚೆನ್ನಾಗಿರುತ್ತೆ. ಮಾಡಿ ತಿಂದು ರುಚಿಯನ್ನು ಹೇಳಿ. ನೋಡಿ, ಹಣ್ಣುಗಳು ತುಂಬ ಹಣ್ಣಾಗಿರೋದನ್ನು ನೀವು ನೋಡ್ತಾ ಇದ್ದೀರಾ. ಬಟರ್ ಫ್ರೂಟ್ ಅಥವಾ ಬೆಣ್ಣೆ ಹಣ್ಣು ಅಂತ ಏನು ಕರಿತೇವೆ, ಅದು ಪೂರ್ತಿ ಹಣ್ಣಾದಾಗ ಹೀಗೆ ಕಾಣುತ್ತೆ. ಒಂದು ಸ್ವಲ್ಪ ಕೆಂಪು ಕಪ್ಪು ಮಿಶ್ರಿತವಾಗಿ ಇರುತ್ತೆ. ತಂದು ನಾನು ಒಂದು 3 ದಿನಗಳ ಕಾಲ ಹಾಗೆ ಇಟ್ಟಿದ್ದೆ. ಹಸಿರಿನ ಕಾಯಿಗಳು ಈಗ ಕಪ್ಪಾಗಿವೆ, ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದೆ. ಈ ಹದದಲ್ಲಿ ಒಳಗಡೆ ಬೆಣ್ಣೆಯ ರೀತಿಯಲ್ಲಿ ಹಣ್ಣಿರುತ್ತೆ, ಹದವಾಗಿರುತ್ತೆ. ಇದನ್ನು ನಾವು 2 ಭಾಗವಾಗಿ ಹಚ್ಕೊಳ್ಳೋಣ. ನೋಡಿ, ಒಳಭಾಗದಲ್ಲಿ ಒಂದು ಬೀಜ ಬರುತ್ತೆ, ದಪ್ಪನಾಗಿರುವಂತಹ
ನೋಡಿ, ಬೀಜ ಹೀಗಿರುತ್ತೆ, ಮಧ್ಯ ಗಟ್ಟಿಯಾಗಿರುತ್ತೆ. ಇದರಿಂದ ಅದು ಬೀಜ ಪ್ರಸರಣ ಆಗುತ್ತೆ. ಬೀಜದಿಂದ ಗಿಡಗಳು ಪ್ರಸರಣ ಆಗುತ್ತೆ. ಇದನ್ನು ಭೂಮಿ ಮೇಲೆ ಹಾಕಿ, ಬಲ್ತಂತಹ ಈ ಬೆಣ್ಣೆ ಹಣ್ಣನ್ನು ಭೂಮಿ ಮೇಲೆ ಹಾಕಿ ಹೊಸ ಗಿಡವೊಂದನ್ನು ನಾವು ಬೆಳೆಸ್ಕೊಳ್ಬಹುದು. ಈ ಗಿಡನ ನಾನು ಜೋರಾಗಿ ಕಟ್ ಮಾಡಿಬಿಟ್ಟೆ, ಹಾಗಾಗಿ ಇದು 2 ಹೋಳಾಗ್ಬಿಟ್ಟಿದೆ. ನೀವು ಕಟ್ ಮಾಡಬೇಡಿ, ಇದನ್ನು ಹಾಗೆ ಇಟ್ಟು ಗಿಡವನ್ನು ಮಾಡ್ಕೊಳ್ಳಿ ಆಯಿತಾ. ಇದನ್ನು ಇಲ್ಲಿ ಇಡ್ತೇನೆ ಸದ್ಯಕ್ಕೆ. ನೋಡಿ, ಹೀಗೆ ಇರುತ್ತೆ ಒಳಗಡೆ. ಅದು ಬೆಣ್ಣೆಯ ಹಾಗೆ ಇರುತ್ತೆ, ತುಂಬ ಮೃದುವಾಗಿರುತ್ತೆ. ಹಸಿರಿರ್ತಕ್ಕಂಥ ಕಾಯಿಯನ್ನು ನಾವು ಕಟ್ ಮಾಡಿದ್ರೆ ಅದು ಕಹಿ ಬರುತ್ತೆ. ಈಗ ಇದರ ತಿರುಳನ್ನು ಮಧ್ಯದಲ್ಲಿ ತೆಕ್ಕೊಂಡು ನಾವು ಏನು ಜ್ಯೂಸನ್ನು ಮಾಡಿಕೊಳ್ಬಹುದು. ಇದನ್ನು ನಾವು ಹೇಗೆ ತಗೋಬೋದು, ಎಷ್ಟು ಮೃದುವಾಗಿರುತ್ತೆ ಅಂತ ಹೇಳಿ ನೋಡಿ ನೀವು. ನೋಡಿ ಹೀಗೆ ಇರುತ್ತೆ ನೋಡಿ, ಬೆಣ್ಣೆಯ ಹಾಗೆ ಇದು ಮೃದುವಾಗಿರೋದ್ರಿಂದ ಬೆಣ್ಣೆ ಹಣ್ಣು ಅಂಥೇಳಿ ಕರೀತಾರೆ. ನೋಡಿ, ತುಂಬ ಸುಲಭವಾಗಿರುತ್ತೆ. ಹೀಗೆ ನಾವು ತಗೋಬೇಕಾಗತ್ತೆ. ನೋಡಿ, ಹೀಗೆ ತುಂಬ ಸುಲಭವಾಗಿ ಬರುತ್ತೆ. ಹೀಗೆ ಹೀಗೆ ನೀವು ನೋಡಿ, ತುಂಬ ಸಹಜವಾಗಿ ಇದು ಬರುತ್ತೆ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ತುಂಬ ಸಹಜವಾಗಿ ಬರುತ್ತೆ. ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡು ನೀವು ಸ್ವಲ್ಪ ನೀರು ಮತ್ತು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಮಿಕ್ಸಿಗೆ ಹಾಕೋದ್ರಿಂದ ಜ್ಯೂಸ್ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಮಾಡಿ. ಯಾರಿಗೆ ಮಧುಮೇಹ ಇರುತ್ತೆ ಅಥವಾ ದೇಹದಲ್ಲಿ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ ಅಂಥವರು ಈ ಹಣ್ಣನ್ನು ಬಹಳಷ್ಟು ಉಪಯೋಗಿಸೋದ್ರಿಂದ ಅಂಶ ಕಡಿಮೆ ಆಗುತ್ತೆ. ನೋಡಿ, ಹೀಗಿರುತ್ತೆ ಪೂರ್ತಿ ತೆಗೆದ ಮೇಲೆ. ನೋಡಿ, ನೀವು ಸಿಪ್ಪೆ ಬರೋವರೆಗೂ ಕೊನೆಯವರೆಗೂ ತೆಗಿಬೇಕು. ಬಹಳ ಚೆನ್ನಾಗಿ ನೋಡಿ, ಎಷ್ಟು ಬೆಣ್ಣೆ ಬೆಣ್ಣೆ ಹೇಗಿರುತ್ತೆ ಅಷ್ಟು ಮೃದುವಾಗಿರುತ್ತೆ. ಅದಕ್ಕೆ ಇದಕ್ಕೆ ಬೆಣ್ಣೆ ಹಣ್ಣು ಅಂತ ಕರೀತಾರೆ. ನೋಡಿ ಹೇಗೆ ಬರ್ತಾ ಇದೆ. ನೋಡಿ ನೋಡಿ, ಎಲ್ಲ ನಾನು ತಗೊಂಡಿದ್ದೇನೆ. ಇದು ಕಹಿ ಇರುತ್ತೆ ಅಂತ ಅನ್ಕೋಬೇಡಿ, ಹಸಿರಿರೋದ್ರಿಂದ ಅದು ಚೆನ್ನಾಗೇ ಇರುತ್ತೆ. ನಾನು ರುಚಿ ನೋಡಿದೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿಯೇ ಇದಕ್ಕೆ ಬೆಣ್ಣೆಹಣ್ಣು ಅಂತ ಹೇಳಿದ್ದಾರೆ ಅನಿಸುತ್ತೆ. ಅದಕ್ಕೆ ಏನಿಲ್ಲ, ನಾನು ತೋರಿಸ್ತೇನೆ ಇದನ್ನು ಹೇಗೆ ಮಾಡೋದು ಅಂಥೇಳಿ. ಆದರೆ ಇದು ಬೆಲೆ ಜಾಸ್ತಿ ಇರುತ್ತೆ, 200 300 ಹೀಗೆ ಅದರ ಬೆಲೆ ತುಂಬ ಹೆಚ್ಚಿರುತ್ತೆ. ಆದರೆ ಆರೋಗ್ಯದ ಲಾಭಗಳು ಸಹ ಬಹಳಷ್ಟಿರುತ್ತೆ. ಗರ್ಭಿಣಿ ಸ್ತ್ರೀಯರಿಗೂ ಸಹ ಇದು ಒಳ್ಳೆಯದು, ಸಕ್ಕರೆಯವರಿಗೂ ಸಹ ಒಳ್ಳೆಯದು. ಎಲ್ಲರೂ ತಿನ್ನಲೇಬೇಕಾದಂಥ ಒಂದು ಹಣ್ಣು ಅಂತ ಹೇಳಿದ್ರೆ ಬೆಣ್ಣೆ ಹಣ್ಣು, ಬಟರ್ ಫ್ರೂಟ್ ಅಥವಾ ಅವಖಡ ಅಂತಾರೆ. ಬಹಳ ಸರಳ ರೀತಿಯಲ್ಲಿ ಇದನ್ನು ನಾವು ಮಾಡ್ಕೊಳ್ಬಹುದು. ನೋಡಿ, ಎಲ್ಲ ಇನ್ನೂ ತೆಗಿಬೇಕು ಇದರಲ್ಲಿದೆ. ನೋಡಿ, ಪೂರ್ತಿ ಹೀಗೆ ಈ ಥರ ಹಣ್ಣಾದಮೇಲೆ ನೀವು ಅದನ್ನು ಮಾಡಿ ಚೆನ್ನಾಗಿರುತ್ತೆ. ಹಸಿರಿದ್ದಾಗ ಮಾಡಬೇಡಿ. ನಾನು ಒಮ್ಮೆ ಹಸಿರಿದ್ದಾಗ ಮಾಡಿ ಅದು ಕಹಿ ಆಯಿತು. ಅವಾಗಿದು ಹದವಾಗಿದೆ. ಇನ್ನೊಂದು ಸ್ವಲ್ಪ ಇಷ್ಟು ಬಣ್ಣ ಬರೋದಕ್ಕಿಂತ ಮುಂಚೆನೂ ನೀವು ಮಾಡ್ಕೊಳ್ಬಹುದು. ಪೂರ್ತಿ ಈ ಥರ ಬಣ್ಣ ಬರಬೇಕಂತ ಏನೂ ಇಲ್ಲ. ಸ್ವಲ್ಪ ಹಸಿರಾಗಿರುವಾಗ ಮಾಡಿಕೊಂಡ್ರೂ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿ ನೋಡಿ ಆಮೇಲೆ ಒಂದೆರಡು ದಿನ ಇಟ್ಟು ಆಮೇಲೆ ಮಾಡಿ. ಕಹಿ ಅಂಶ ಹೋದ್ಮೇಲೆ ನೀವು ಮಾಡಿ. ಚೆನ್ನಾಗಿದೆ ಇದು ಬೆಣ್ಣೆಹಣ್ಣು, ಬಹಳ ರುಚಿ. ನನಗಂತೂ ಸಕ್ಕರೆನೇ ಬೇಡ, ಅದನ್ನು ಹಾಗೇ ಕುಡಿಬೋದು. ಆದರೆ ಹಾಗೇ ತಿನ್ನೋದಕ್ಕಿಂತ ಇದನ್ನು ನಾವು ಜ್ಯೂಸನ್ನು ಮಾಡಿ ಗಟ್ಟಿಯಾಗಿ ಮಾಡಬೇಕು. ಆಗ ನೀರಿನ ಹಾಗೆ ನಾವು ಮಾಡಬಾರ್ದು, ಗಟ್ಟಿಯಾಗಿ ಮಾಡಿದರೆ ಇದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಅಂತ ಹೇಳಿ ನಾನು ತೋರಿಸ್ತೇನೆ ನಿಮಗೆ, ಬನ್ನಿ. ನೋಡಿ ಇದು ನೋಡಿ, ಹಸಿರಿದ್ರೂ ಪರವಾಗಿಲ್ಲ. ನೋಡಿ ಹೀಗೆ ಆಗುತ್ತೆ, ತುಂಬ ಮೃದುವಾಗಿರುತ್ತೆ ಈ ಹಣ್ಣು. ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಬೇಕಾಗುವಂಥ ಪದಾರ್ಥಗಳು: ಒಂದು ಹಾಲು. ಸಾಮಾನ್ಯವಾಗಿ ಹಸಿ ಹಾಲನ್ನು ಬಳಸ್ತಾರೆ, ನೀವು ಬೇಕಾದರೆ ಕಾಯಿಸ್ಕೊಳ್ಳಿ. ನಾನು ಹಸಿ ಹಾಲನ್ನೇ ತೊಗೊಂಡಿದ್ದೀನಿ, ಆದರೆ ಹಸಿ ಹಾಲು ಅಷ್ಟು ಒಳ್ಳೆಯದಲ್ಲ. ಕಾಯಿಸ್ಕೊಂಬಿಡಿ, ಅದು ಹಸಿ ಹಾಲು ಯಾವುದೇ ಕಾರಣಕ್ಕೂ ಬಳಸೋದು ಒಳ್ಳೆಯದಲ್ಲ. ಆಮೇಲೆ ಸಕ್ಕರೆ, ಬೇಕಾದರೆ ನೀವು ಬೆಲ್ಲವನ್ನು ಹಾಕ್ಕೋಬಹುದು. ಸಕ್ಕರೆ ಚೆನ್ನಾಗಿ ಹೊಂದುತ್ತೆ. ನಾನು ಸಕ್ಕರೆ ಹಾಕ್ಕೊಳ್ಳಲ್ಲ, ಹಾಗೆ ಸಪ್ಪೆ ಕುಡಿತೇನೆ. ಆಮೇಲೆ ಮುಖ್ಯವಾಗಿ ಬೆಣ್ಣೆಹಣ್ಣು, ಇದು ಮುಖ್ಯವಾದಂಥ ಒಂದು ಪದಾರ್ಥ. ಬೆಣ್ಣೆಹಣ್ಣು, ಸಕ್ಕರೆ, ಹಾಲು ಮತ್ತು ನಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ನೀವು ಹಾಕ್ಕೋಬೇಕಾಗತ್ತೆ. ಇದು ಗಟ್ಟಿಯಾಗೇ ಇರಬೇಕು. ನಾವು ಪಾಯಸದ ಹದ ಏನಿರುತ್ತಲ್ವ ಆ ಹದದಲ್ಲಿ ಮಾಡ್ಕೋಬೇಕು. ತುಂಬ ನೀರಾದರೆ ಚೆನ್ನಾಗಿರೋಲ್ಲ. ಇಷ್ಟನ್ನು ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಹಾಕ್ಕೊಂಡಾಗ ಬಹಳ ರುಚಿ ಇರುತ್ತೆ. ಬೇಕಂತ ಹೇಳಿದರೆ ನೀವು ಒಂದು ಏಲಕ್ಕಿಯನ್ನು ಸೇರಿಸ್ಕೊಳ್ಳಿ, ಏಲಕ್ಕಿ ಚೆನ್ನಾಗಿರುತ್ತೆ. ಎಷ್ಟು ಪದಾರ್ಥಗಳಿದ್ರೆ ನಾವು ಒಂದು ಬೆಣ್ಣೆ ಹಣ್ಣಿನ ಒಂದು ಜ್ಯೂಸನ್ನು ಮಾಡ್ಕೊಳ್ಬಹುದು. ಮೊದಲಿಗೆ ನೋಡಿ ಈ ಹಣ್ಣನ್ನು ಹಾಕ್ಕೊಳ್ಳೋಣ. ನೋಡಿ ಇಲ್ಲಿ ಅದು ಹಸಿರು ಬಣ್ಣ ಇರುತ್ತೆ, ಸಿಪ್ಪೆಯ ಸುತ್ತ ಹಸಿರು ಬಣ್ಣ ಇರುತ್ತೆ. ಹಾಗಾಗಿ ಅದು ಬೇಡ ಅಂಥೇಳಿ ನೀವೇನು ತೆಗೆದೇ ಇರೋದು ಮಾಡಬೇಡಿ, ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬರೀ ಸಿಪ್ಪೆಯನ್ನು ಹೊರತುಪಡಿಸಿ ಎಲ್ಲ ಭಾಗವನ್ನು ನೀವು ಹಾಕ್ಕೋಬೋದು. ಅಥವಾ ಸಿಪ್ಪೆ ನಾವು ತೆಗೆದು ಇಟ್ಕೋತೀವಿ ಅಂತ ಹೇಳಿದರೆ ನೀವು ಮೊದಲೇ ತೆಗೆದು ಬೇಕಾದರೆ ಇಟ್ಕೊಳ್ಬೋದು.
ಆನಂತರ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ಳೋಣ. ನಾನಿವಾಗ ಇದು 2 ಚಮಚ ಎಷ್ಟಿದೆ ಅಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಆಮೇಲೆ ಹಾಲು ನೋಡಿ, ಕಾಯಿಸಿ ಆರಿಸ್ಕೊಳ್ಳಿ ನೀವು ಹಾಲನ್ನು. ಆದರೆ ಹಸಿ ಹಾಲನ್ನು ಹಾಕ್ತಾರೆ ತುಂಬ ಜನ. ಎಷ್ಟು ಸಾಕಾಗುತ್ತೆ ಅನಿಸುತ್ತೆ, ತುಂಬ ಹಾಲೇನು ಬೇಕಾಗಲ್ಲ. ಹಾಗೆ ಸಾಕಾಗುವಷ್ಟು ನೀರು, ತುಂಬ ಗಟ್ಟಿ ಇರಬೇಕಿದು, ತುಂಬ ಬೇಡ, ಇಷ್ಟೇ ಇಷ್ಟು ನೀರು ಸಾಕಾಗುತ್ತೆ. ಇದನ್ನು ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಆಗಿದೆ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿದೆ ನೋಡಿ. ಇಷ್ಟು ನುಣ್ಣಗೆ ಪೇಸ್ಟ್ ಆದರೆ ಸಾಕಾಗುತ್ತೆ. ಇದಕ್ಕೆ ನೀವು ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗುತ್ತೆ, ಹಾಲು ಅಥವಾ ನೀರು. ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಳಿ, ಸಕ್ಕರೆ ನೀರು. ನಿಮಗೆ ಇನ್ನೊಂದು ಸ್ವಲ್ಪ ತೆಳು ಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಳಿ. ಸಕ್ಕರೆ ನಿಮ್ಮಿಷ್ಟ, ನಾನು ಸಕ್ಕರೆ ಹಾಕ್ಕೊಳ್ಳೋದಿಲ್ಲ, ಹಾಗೆ ಕುಡಿತೇನೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇಷ್ಟು ಇದ್ದರೆ ಕುಡಿಯೋದಕ್ಕೆ ಬಹಳ ರುಚಿ ಇರುತ್ತೆ. ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಹೇಗೆ ಅಂಥೇಳಿ. ನೋಡಿ, ಹೀಗೆ ಇದೆ. ನಾನು ಕುಡಿತಾ ಇದ್ದೇನೆ. ತುಂಬ ರುಚಿಯಾಗಿರುತ್ತೆ, ನೀವು ಮಾಡಿ ಮನೆಯಲ್ಲಿ. ಈಗ ಸಿದ್ಧವಾಗಿದೆ. ಇಷ್ಟು ಹದ ಇದ್ದರೆ ಸಾಕಾಗುತ್ತೆ. ಇನ್ನೂ ತೆಳುವಾದರೆ ಇದು ರುಚಿ ಬರಲ್ಲ. ನೋಡಿ, ಇಷ್ಟು ಸಾಕಾಗುತ್ತೆ ಕುಡಿಯೋದಕ್ಕೆ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ, ಸ್ವಲ್ಪ ರುಚಿ ಬೇಕು ಅಂದರೆ ಈ ಹದದಲ್ಲಿ ಮಾಡ್ಕೊಳ್ಳಿ, ಇದನ್ನು ಚೆನ್ನಾಗಿರುತ್ತೆ. ಸ್ವಲ್ಪ ಏಲಕ್ಕಿ ಸೇರಿಸ್ಕೊಳ್ಳಿ, ರುಚಿ ನೋಡಿ ಒಮ್ಮೆ, ಆಮೇಲೆ ನನಗೆ ಕಮೆಂಟ್ ಮಾಡಿ. ನಮಸ್ಕಾರ.